ಮಹಾತ್ಮಾನಂ ಮಹಾಧ್ಯಾನಂ ಪರಾಯಣಂ ಮಹಾಪಾಪಹರಂ ದೇವಂ ಮಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಸನತ್ಕುಮಾರರು ಬ್ರಹ್ಮದೇವರಿಂದ ಕೇಳಿದಂತಹ ಶಿವನ ಕಥೆಯನ್ನು ವ್ಯಾಸರಿಗೆ ಈ ರೀತಿಯಾಗಿ ವಿವರಿಸುತ್ತಾರೆ. ಪ್ರತಿಯೊಂದು ಪ್ರಾಣಿಯು ತಾನು ಮಾಡಿದ ಕರ್ಮಫಲವನ್ನು ಭೋಗಿಸುವುದು ಅದಕ್ಕೆ ಯೋಗ್ಯವು. ಶುಭ ಕರ್ಮಗಳನ್ನು ಆಚರಿಸದ ಕೃಪಾಲುಗಳು ಯಮಲೋಕದಲ್ಲಿ ಸೌಮ್ಯ ಮಾರ್ಗದಿಂದ ಪೂರ್ವದ್ವಾರಕ್ಕೆ ಗಮಿಸುವರು. ಪಾಪಿಷ್ಠರು ಘೋರವಾದ ದಕ್ಷಿಣ ಮಾರ್ಗದಿಂದ ಯಮಲೋಕವನ್ನು ಸೇರುವರು ಹಾಗೂ ಎಂಬತ್ತಾರು ಸಾವಿರ ಯೋಜನ ಅಂತರವನ್ನು ಕ್ರಮಿಸಿ ಅನೇಕ ರೂಪದಿಂದ ಸಾಗಿ ಆ ವೈವಸ್ವತ ಪುರಕ್ಕೆ ಹೋಗುವರು. ಪುಣ್ಯ ಕರ್ಮಾಚರಣೆಗಳಿಗೆ ಈ ಮಾರ್ಗವು ರುದ್ರಮಾಯೆಯಿಂದ ಅತ್ಯಂತ ಸಮೀಪವೆನ್ನಿಸುವುದು. ಅದೇ ಪಾಪಿಷ್ಠರಿಗೆ ದುರ್ಗಮವೂ ದೂರವೂ ಆಗಿ ತೋರುವುದು. ಪಾಪಿಗಳು ಗತಿಸುವ ಆ ಮಾರ್ಗದಲ್ಲಿ ತೀಕ್ಷ್ಣ ಕಂಟಕಗಳು, ಚೂಪಾದ ಕಲ್ಲುಗಳು, ರಾಡಿಯ ಮಡುಗಳು, ಸೂಜಿಯ ಮೊನೆಯಂತಿರುವ ಕುಶಾಗ್ರಗಳು, ಹರಡಿದ ಜಿಂಬಂದಿಯ ರಾಶಿಗಳು, ಕಾದು ಕೆಂಪಾದ ಮಳಲುಗಳು ಈ ಮಾರ್ಗದಲ್ಲಿ ಇರುವವಲ್ಲದೆ ಕಷ್ಟದಾಯಕ ಕತ್ತಲೆಯು, ಕಾದ ಕಬ್ಬಿಣದ ಚೂರುಗಳುಳ್ಳ ಅಗ್ಗಿಷ್ಟೆಗಳು, ದಾವಾನಲದಿಂದ ತಪ್ತ ಶಿಲೆಗಳು, ಅತ್ಯಂತ ಶೀತ ಮಾರ್ಗಗಳು, ಕ್ರೂರ ಹಿಂಸಕ ಪಶುಪ್ರಾಣಿಗಳು, ವಿಷಯುಕ್ತ ಸರ್ಪಾದಿಗಳು ಇವುಗಳೆಲ್ಲವೂ ಆ ಮಾರ್ಗದಲ್ಲಿ ಯಮಲೋಕದವರೆಗೂ ವ್ಯಾಪಿಸುವವು. ಇವುಗಳ ಹೊರತು ಡಾಕಿನಿ, ವಿಕರಾಳ ರಾಕ್ಷಸರು, ಭೀಕರ ಬಿರುಗಾಳಿ, ಶಿಲಾವೃಷ್ಟಿ, ಪ್ರದೀಪ್ತ ಭಸ್ಮದ ಸುರಿಮಳೆ ಇವುಗಳೆಲ್ಲವೂ ಪಾಪಿಗಳು ಜರ್ಜರಿತರಾಗಿ ಯಮಲೋಕವನ್ನು ಸೇರುವಂತಾಗುವುದು. ಅಲ್ಲಿ ಯಮದೂತರ ನಿಯಂತ್ರಣಕ್ಕೆ ಸಿಕ್ಕು ಪಾಪ್ಯ ಜೀವಿಗಳು ತಳಮಳಿಸುವವು. ಅಲ್ಲಿಯ ಯಮಯಾತನೆಯನ್ನು ಅನುಭವಿಸುತ್ತಾ ಪಾಪಿಗಳು ಪ್ರೇತಪುರಕ್ಕೆ ಹೋಗುವವು ಹಾಗೂ ಯಮನ ಎದುರಿನಲ್ಲಿ ನಿಂತು ತಮ್ಮ ಕರ್ಮಗಳ ಫಲವನ್ನು ಹೊಂದುವವು. ಇಂಥದರಲ್ಲಿ ಶುಭ ಕರ್ಮಾಚರಣೆಗಳನ್ನು ಯಮನು ಸ್ವಾಗತಿಸಿ ಸಮ್ಮಾನಿಸುವನು ಹಾಗೂ ಅವರನ್ನು ಸ್ವರ್ಗಕ್ಕೆ ಬೀಳ್ಕೊಡುವನು. ಧರ್ಮಿಷ್ಠರನ್ನು ಆ ಧರ್ಮರಾಜನು ಆನಂದ ಮುದ್ರೆಯಿಂದ ನಿರೀಕ್ಷಿಸಿದರೆ ಪಾಪಾತ್ಮರನ್ನು ಭೀಕರ ಮುಖದಿಂದ ಪ್ರಳಯ ಕಾಲನಂತೆ ಕಾಣುವನು. ಈ ಪ್ರಕಾರ ಮೇಲೆ ಹೇಳಿದ ಪಾಪಕರ್ಮಗಳನ್ನು ಮಾಡಿದ ಜೀವಿಗಳನ್ನು ಯಮಧರ್ಮರಾಯನು ಅತ್ಯಂತ ಧಿಕ್ಕರಿಸುವನು. ಅವನ ಪರವಾಗಿ ಚಿತ್ರಗುಪ್ತನು ಆ ಪ್ರಾಣಿಗಳಿಗೆ ಧರ್ಮವಾಕ್ಯಗಳಿಂದ ಉಪದೇಶ ಮಾಡುವನು ಎಂಬುದಾಗಿ ಸನತ್ಕುಮಾರರು ಯಮದೂತರ ಸ್ವರೂಪವನ್ನು ವಿವರಿಸುತ್ತಾರೆ. ಆ ಬಳಿಕ ನರಲೋಕದ ವರ್ಣನೆಯನ್ನು ಮಾಡುತ್ತಾ ಚಿತ್ರಗುಪ್ತನು ಧರ್ಮಾಜ್ಞೆಯಿಂದ ದುಷ್ಕರ್ಮದಿಂದ ಅಭಿಮಾನಯುಕ್ತ ಪಾಪಿಷ್ಠ ರಾಜರನ್ನು ಕುರಿತು, ಪ್ರಜೆಗಳನ್ನು ನಾಶ ಮಾಡುವ ರಾಜರೇ, ನೀವು ಅಲ್ಪ ಸಮಯ ಬಾಳುವ ರಾಜ್ಯಕ್ಕಾಗಿ ಪಾಪಕರ್ಮಗಳನ್ನು ಅದೇಕೆ ಮಾಡಿದಿರಿ? ನೀವು ರಾಜ್ಯಭೋಗದ ಆಶೆಯಿಂದ ಬಲ ಹಾಗೂ ಅನ್ಯಾಯಗಳಿಂದ ಪ್ರಜೆಗಳನ್ನು ಶಿಕ್ಷಿಸಿದಿರಿ. ಈಗ ನೀವು ಅದರ ಫಲವನ್ನು ಭೋಗಿಸಿರಿ ಎಂದೆನ್ನಲು ಆ ರಾಜರು ತಮ್ಮ ಪ್ರಾಕ್ತನ ಕರ್ಮಗಳನ್ನು ಕುರಿತು ವಿಚಾರ ಮಾಡ ಹತ್ತಿದರು. ಆಗ ಧರ್ಮರಾಜ ಯಮನು ಆ ರಾಜರು ಪಾಪಗಳಿಂದ ಪುನೀತರಾಗಲೆಂಬ ಉದ್ದೇಶದಿಂದ ತನ್ನ ದೂತನನ್ನು ಕುರಿತು, ನೀವು ನಿಮ್ಮ ಬಲದಿಂದ ಈ ರಾಜರುಗಳನ್ನು ಎಳೆದೊಯ್ದು ನರಕಾಗ್ನಿಯಲ್ಲಿ ಚೆಲ್ಲಿ ಶುದ್ಧರನ್ನಾಗಿ ಮಾಡಬೇಕು ಎಂದು ಆಜ್ಞೆ ನೀಡಿದ ಕೂಡಲೇ ಯಮದೂತರು ಆ ರಾಜರುಗಳನ್ನು ಹಿಡಿದು ಮೇಲಕ್ಕೆ ತೂರಿ ಕೆಳಗೆ ಬೀಳಿಸಿದರು. ಕಲ್ಲ ಮೇಲೆ ಬಿದ್ದುದರಿಂದ ಆ ರಾಜರ ಕಿವಿಗಳಿಂದ ರಕ್ತವು ಸೋರಿ ಅವರು ಮೂರ್ಛಿತರಾದರು. ನಂತರ ಅವರು ಗಾಳಿಗಳಿಂದ ಸಚೇತನಗೊಂಡರು. ನಂತರ ಅವರು ಪಾಪ ಗತಿಸುವುದಕ್ಕೆ ಯಮದೂತರು ಅವರನ್ನು ನರಕಕ್ಕೆ ಹಾಕಿದರು. ಆ ನರಕವು ಏಳು ಕೋಟಿ ಇಪ್ಪತ್ತೆಂಟು ಯೋಜನ ಅಳತೆಯ ಭೂಮಿಯ ಕೆಳಗಿರುವ ಏಳನೆಯ ತಳದ ಕೊನೆಯಲ್ಲಿ ಅತ್ಯಂತ ಅಂಧಕಾರವುಳ್ಳದ್ದು. ಅದರಲ್ಲಿ ರಾಜರು ಬಿದ್ದರು. ಎಲ್ಲಕ್ಕೂ ಮೊದಲು ಕೋಟಿ ಎಂಬ ನರಕವಿದೆ. ತರುವಾಯ ಸಘೋರ, ಅತಿಘೋರ, ಮಹಾಘೋರ, ಘೋರರೂಪಿ, ತಲಾತಲ, ಭಯಾನಕ ನರಕ, ಕಾಲರಾತ್ರಿ ನರಕ, ಭಯೋತ್ಕಟ ನರಕ, ಹೀಗೆ ಕ್ರಮವಾಗಿ ಎರಡರಿಂದ ಒಂಬತ್ತು ನರಕಗಳು. ಇವುಗಳ ಕೆಳಗೆ ಚಂಡ, ಮಹಾಚಂಡ, ಚಂಡ ಕೋಲಾಹಲ ಹಾಗೂ ಪ್ರಚಂಡ ಚಂಡನಾಯಿಕ ಕೋಟಿಗಳಿರುವವು. ನಂತರ ಪದ್ಮ, ಮಹಾಪದ್ಮಾವತಿ, ಭೀತ, ಭೀಮ, ಭೀಮನಾಯಿಕ, ಕರಾಲ, ವಿಕರಾಲ, ಈ ಹತ್ತೊಂಬತ್ತಲ್ಲದೆ ವಜ್ರಾಕೋಟಿ ಎಂಬುದು ಇಪ್ಪತ್ತನೆಯ ನರಕವಿದೆ. ಇವುಗಳಲ್ಲಿ ರೌರವವೆಂಬುದು ಮೊದಲನೆಯದು. ಅದರ ತರುವಾಯ ಶೀತಾದಿ ಪಂಚ ಆದ್ಯ ನರಕಗಳಿರುವವು. ನಂತರ ಮಹಾತಮ ಮೊದಲಾದ ಇಪ್ಪತ್ತೆಂಟು ಕೋಟಿ ನರಕಗಳಿವೆ ಮತ್ತು ಪ್ರತಿಯೊಂದು ಕೋಟಿಯಲ್ಲಿ ಐದೈದು ನರಕ ಮುಖ್ಯವಿದೆ. ರೌರವದಲ್ಲಿ ಒಂದು ನೂರು ನರಕಗಳಿವೆ ಮತ್ತು ನಾಲ್ಕು ಸಾವಿರ ಮಹಾನರಕ ಮಂಡಲವಿದೆ. ಇವೆಲ್ಲವೂ ನರಕದ ಸ್ಥಿತಿಯಾಯಿತು. ಇನ್ನು ವೈರಾಗ್ಯ ಹಾಗೂ ಅದರ ಪಾಪಗತಿಗಳನ್ನು ಕೇಳಿರಿ ಎಂಬುದಾಗಿ ಸನತ್ಕುಮಾರರು ಕಥೆಯನ್ನು ಮುಂದುವರಿಸುತ್ತಾ, ಎಲ್ಲ ನರಕಗಳಲ್ಲಿಯೂ ಯಮದೂತರು ಅದ್ಭುತವಾದ ಯಮಯಾತನೆಯಿಂದ ಶರೀರಕ್ಕೆ ಕಷ್ಟ ಕೊಡುವರು. ಅವರು ಎಷ್ಟೊಂದು ಪರಿಯಿಂದ ಕಷ್ಟಕ್ಕೀಡು ಮಾಡಿದರೂ ಪ್ರಾಣಿಯು ಸಾಯುವುದಿಲ್ಲ.
ಅದರ ಶರೀರವು ಸುಖ ದುಃಖಗಳನ್ನು ಸಹನೆ ಮಾಡುವುದು. ಕ್ರೂರ ಕರ್ಮ ಮಾಡುವ ಪಾಪಿಯು ಅನುಭವಿಸುವ ಯಾತನೆಗಳನ್ನು ನೆನೆದರೆ ಮೈಗೆ ಮುಳ್ಳೇ ಬರುವವು. ಕುಕರ್ಮಿಯಾದ ಮಾನವನು ನರಕದಲ್ಲಿ ಕುದಿದು ಬೇಯುವನು. ಅಸತ್ಶಾಸ್ತ್ರ ಪ್ರವೃತ್ತಿಯವನು ತಾಯಿ ತಂದೆ ಗುರುಗಳನ್ನು ಬೆದರಿಸುವವನು, ಶಿವಾಲಯ ಜಲಾಲಯ ನಾಶಪಡಿಸುವವನು, ಸಜ್ಜನ ನಿಂದಕನು, ದೇವ ಅಗ್ನಿ ಮೊದಲಾದವರಿಗೆ ನೈವೇದ್ಯ ಅರ್ಪಿಸದವನು, ಕಾಲಿನಿಂದ ಬ್ರಾಹ್ಮಣನನ್ನು ಸ್ಪರ್ಶಿಸುವವನು ಇತ್ಯಾದಿ ಕುಕರ್ಮಗಳೆನಿಸುವವು. ಇವರೆಲ್ಲರೂ ಘೋರ ಯಾತನೆ ಹೊಂದುವರು. ಹೆಚ್ಚಾಗಿ ಪಾಪಕರ್ಮ ಮಾಡಿ ಧರ್ಮ ಕರ್ಮ ಮಾಡುವವನು ಧರ್ಮದ ಫಲವನ್ನು ಹೊಂದಲಾರನು. ಅದರಂತೆ ಧರ್ಮವನ್ನು ಹೆಚ್ಚಾಗಿ ಮಾಡಿ ಪಾಪಕರ್ಮ ಮಾಡುವವನು ತಾನು ಮಾಡಿದ ಪಾಪದ ಪ್ರಭಾವದಿಂದ ಸುಖವನ್ನು ಹೊಂದಲಾರನು ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ತಿಳಿಸುತ್ತಾರೆ. ಆ ಬಳಿಕ ಬ್ರಾಹ್ಮಣನಿಗೆ ಕಟ್ಟಿಗೆಯ ಪಾದುಕೆಗಳನ್ನು ದಾನ ಕೊಡುವ ಧರ್ಮಾತ್ಮನು ಅಶ್ವಾರೋಹಿಯಾಗಿ ಯಮಲೋಕಕ್ಕೆ ಬಹು ಸುಖದಿಂದ ಹೋಗುವನು. ಅದರಂತೆ ಶಯ್ಯಾದಾನಿಯು ವೃಕ್ಷಾದಿಗಳನ್ನು ಬೆಳೆಸಿ ನೆರಳನ್ನುಂಟು ಮಾಡುವವನು, ಉದ್ಯಾನ ಹೂದೋಟಗಳನ್ನು ಮಾಡುವವನು, ದೇವ ಅಗ್ನಿ ಗುರು ತಾಯಿ ತಂದೆಗಳನ್ನು ಪೂಜಿಸುವವನು, ಗುರುಸೇವೆ ಮಾಡುವವನು, ಗೋದಾನ ಕೊಡುವವನು, ಬಂಗಾರ ರತ್ನಾದಿಗಳನ್ನು ದಾನ ಕೊಡುವವನು, ಅನ್ನದಾನಿಯು ಇವರೆಲ್ಲರೂ ಸುಖದಿಂದ ಯಮಲೋಕಕ್ಕೆ ಗಮಿಸುವರು. ಎಲ್ಲ ದಾನಗಳಲ್ಲಿ ಅನ್ನದಾನವು ಶ್ರೇಷ್ಠವು. ಹಸಿವೆಯಂಥ ಸುಖವಿಲ್ಲ, ದುಃಖವಿಲ್ಲ, ತೃಷೆಯಂಥ ರೋಗವಿಲ್ಲ, ಊಟದಂಥ ಸುಖವಿಲ್ಲ, ಕ್ರೋಧದಂಥ ಶತ್ರುವಿಲ್ಲ ಹಾಗೂ ಅನ್ನದಾನದಂಥ ಹೆಚ್ಚಿನ ಪುಣ್ಯವಿಲ್ಲ. ಅನ್ನದಾನಿಯು ಕೇವಲ ಪ್ರಾಣದಾನಿಯೇ ಎಂದು ಹೇಳಬಹುದಾಗಿದೆ. ಪ್ರಾಣದಾನಿಯು ಸರ್ವದಾನಿಯು. ಆದ್ದರಿಂದ ಅನ್ನದಾನ ಮಾಡಲು ಎಲ್ಲ ದಾನಗಳ ಫಲವು ಸುಲಭವಾಗಿ ಲಭಿಸುವುದು. ಈ ಸಂಸಾರವೆಲ್ಲ ಅನ್ನದಾನದಿಂದಲೇ ಧಾರಣೆಗೊಂಡಿದೆ. ಅನ್ನದಿಂದ ಬಲ, ಅನ್ನದಿಂದ ಪ್ರಾಣ. ಕಷ್ಟದಲ್ಲಿರುವವರಿಗೆ ಅನ್ನದಾನ ಕೊಡುವುದೆಂದರೆ ತಾನು ಪರಲೋಕಕ್ಕೆ ಸಂಬಂಧಿಸಿದ ನಿಧಿಯನ್ನು ಸಂಪಾದಿಸಿಕೊಂಡಂತೆಯೇ ಸರಿ. ಕ್ರೋಧ ತ್ಯಾಗಿಯು ಸ್ವರ್ಗದಲ್ಲಿ ಆನಂದ ಪಡುವನು. ದೇವ ಪಿತೃ ಬ್ರಾಹ್ಮಣರನ್ನು ಭೋಜನದಿಂದ ತೃಪ್ತಿಪಡಿಸುವವನಿಗೆ ಮಿಗಿಲಾದ ಪುಣ್ಯಫಲ ಸಿಗುವುದು. ಅತಿಥಿಗಳನ್ನು ಭೋಜನದಿಂದ ಸಂತುಷ್ಟಗೊಳಿಸುವವನಿಗೆ ಪ್ರಳಯ ಕಾಲದಲ್ಲಿಯೂ ಸುವರ್ಣ ಪ್ರಾಪ್ತವಾಗುವುದು. ಅನ್ನದಾನಿಗೆ ದಿವ್ಯಲೋಕವು ಸಿಗುವುದು. ಅನ್ನವು ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪದ್ದಿರುವುದು. ಹಲವು ಪಾಪಗಳನ್ನು ಆಚರಿಸಿದ ಮಾನವನು ಅಂತ್ಯದಲ್ಲಿ ಮಾಡಿದ ಅನ್ನದಾನದಿಂದ ನಿಷ್ಪಾಪನಾಗಿ ಸ್ವರ್ಗಕ್ಕೆ ಹೋಗುವನು. ಶ್ರಾದ್ದ ಕಾಲದಲ್ಲಿ ಅನ್ನದಾನದ ಮಹಿಮೆಯಿಂದ ಕರ್ತಾರನು ತನ್ನ ಪಿತರುಗಳಿಗೆ ಸನ್ನಿಧಿ ಸೇರುವುದು ಎಂಬುದಾಗಿ ಸನತ್ಕುಮಾರರು ಅನ್ನದಾನದ ಮಹಿಮೆಯನ್ನು ವ್ಯಾಸರಿಗೆ ಹೇಳುತ್ತಾರೆ. ಆ ಬಳಿಕ ಪಾನೀಯ ದಾನದ ಮಹತ್ವವನ್ನು, ತಪಸ್ಸಿನ ಮಹತ್ವವನ್ನು ಈ ರೀತಿಯಾಗಿ ಹೇಳುತ್ತಾರೆ. ತಪಸ್ಸು ಎಲ್ಲದರಲ್ಲಿಯೂ ಶ್ರೇಷ್ಠವಿರುವುದು, ಆದ್ದರಿಂದ ಮೇಲ್ತರದ ಫಲ ಸಿಗುವುದು. ತಪದಿಂದಲೇ ಸ್ವರ್ಗ, ಯಶ ಹಾಗೂ ಇಚ್ಛೆಯ ಪ್ರಾಪ್ತಿಯುಂಟಾಗುವುದು. ಅರ್ಥ ಸಾಧನ, ಮೋಕ್ಷ ಸಾಧನ, ಜ್ಞಾನ ವಿಜ್ಞಾನ ಪ್ರಾಪ್ತಿ ಸಾಧನ ಇವುಗಳಿಗೆಲ್ಲ ತಪಸ್ಸೇ ಸಾಧನವಾಗಿರುವುದು. ಮಾನವನಿಗೆ ರೂಪ ಸೌಭಾಗ್ಯಗಳು, ಎಲ್ಲ ವಸ್ತುಗಳು, ಮನೋವಾಂಛಿತ ಫಲಗಳು, ಬ್ರಹ್ಮಲೋಕ ಪ್ರಾಪ್ತಿಯು, ಶಂಕರನ ಸಾನ್ನಿಧ್ಯತೆಯು, ಇಹ ಪರ ಅಭೀಷ್ಟಗಳು, ಮಹಾಪಾಪ ನಿವೃತ್ತಿಯು, ಸ್ವರ್ಗೀಯ ಸುಖಾನಂದಗಳು, ರಾಜ್ಯಪ್ರಾಪ್ತಿ ಇವೆಲ್ಲವೂ ತಪಸ್ಸಿನಿಂದ ಒದಗುವು. ಇಂದ್ರ, ಚಂದ್ರ, ಸೂರ್ಯ, ಗ್ರಹ, ನಕ್ಷತ್ರ ಇವುಗಳೆಲ್ಲವೂ ಪ್ರಕಾಶಕ್ಕೆ ತಪಸ್ಸೇ ಮೂಲವು. ಸಂಸಾರದ ಯಾವ ಸುಖವು ತಪಸ್ಸಿನ ಹೊರತು ಲಭಿಸಲಾರದು. ಬ್ರಹ್ಮನು ತಪಶ್ಚರ್ಯ ಮಾಡಿಯೇ ಸೃಷ್ಟಿ ರಚನೆ ಮಾಡಿದನು. ವಿಷ್ಣುವು ತಪಸ್ಸಿನ ಬಲದಿಂದಲೇ ರಕ್ಷಿಸುವವನು ಹಾಗೂ ತಪದಿಂದಲೇ ಶಂಕರನು ಸೃಷ್ಟಿ ಸಂಹಾರ ಕ್ರಿಯೆ ನಡೆಸುವನು. ಶೇಷನು ಪೃಥ್ವಿಯನ್ನು ಧಾರಣೆ ಮಾಡಿರುವುದು ತಪದಿಂದಲೇ. ಗಾಧಿಪುತ್ರ ವಿಶ್ವಾಮಿತ್ರನು ತಪೋಬಲದಿಂದ ಕ್ಷತ್ರಿಯತ್ವ ನೀಗಿ ಬ್ರಾಹ್ಮಣತ್ವ ಹೊಂದಿದನು ಹಾಗೂ ಅವನ ಮೂರು ಲೋಕದಲ್ಲಿಯೂ ಪ್ರಸಿದ್ಧನಾದನು ಎಂಬುದಾಗಿ ವ್ಯಾಸರಿಗೆ ಸನತ್ಕುಮಾರರು ಹೇಳುತ್ತಾರೆ. ಆ ಬಳಿಕ ಪುರಾಣಗಳ ಮಹಿಮೆಯನ್ನು ಕುರಿತು ವೇದ ಮಹಾತ್ಮೆಯು ಶ್ರೇಷ್ಠವಿದೆ. ವೇದದ ಒಂದು ಋಷಿಯು ಅತ್ಯಂತ ಫಲದಾಯಕವಾಗಿರುವುದು. ವೇದವನ್ನು ಓದುವುದರ ಮೂಲಕ ಉಂಟಾಗುವ ಫಲದ ಇಮ್ಮಡಿ ಫಲವು ವೇದಗಳನ್ನು ಓದಿಸುವುದರಿಂದ ಪ್ರಾಪ್ತವಾಗುವುದು. ಆದ್ದರಿಂದ ಯಾವಾಗಲೂ ಪುರಾಣಗಳನ್ನೇ ಓದಬೇಕು. ಪುರಾಣಗಳ ಅಧ್ಯಯನದಿಂದ ಅಜ್ಞಾನ ನಿವೃತ್ತಿಯಾಗುವುದು ಹಾಗೂ ಅಧ್ಯಯನ ಮಾಡುವವನು ವಕ್ತಾರನು ಪೂಜ್ಯನೂ ಆಗುವನು. ಅವನು ಬ್ರಹ್ಮ, ವಿಷ್ಣು, ಶಿವ ಹಾಗೂ ಗುರು ಇವರಿಗೆ ಸಮಾನವಾದ ಸರ್ವಜ್ಞನಾಗುವನು. ಪುರಾಣ ಅಧ್ಯಯನದಿಂದ ಪರಮಗತಿಯುಂಟಾಗುವುದು. ಪುರಾಣ ಪುಸ್ತಕ ದಾನ ಕೊಡುವುದರಿಂದ ಪೃಥ್ವೀದಾನದ ಫಲವು ಸಿಗುವುದು ಹಾಗೂ ಅಂತ್ಯದಲ್ಲಿ ಶಿವಲೋಕ ದೊರಕುವುದು. ಯಜ್ಞಾದಿಗಳಿಂದ ಉಂಟಾಗುವ ಸಂತುಷ್ಟತೆಯು ಪುರಾಣ ಪುಸ್ತಕದ ಅಧ್ಯಯನದಿಂದಾಗುವುದು. ಶಿವಮಂದಿರದ, ವಿಷ್ಣು ಮಂದಿರದ ಪುರಾಣ ಧರ್ಮಗ್ರಂಥಗಳನ್ನು ಸಂಗ್ರಹಿಸಿಡುವವನಿಗೆ ಅಶ್ವಮೇಧ ಯಜ್ಞದ ಫಲ ಸಿಗುವುದು ಹಾಗೂ ಅವನು ಸೂರ್ಯಲೋಕ, ಬ್ರಹ್ಮಲೋಕ ಸೇರುವನು. ಪುರಾಣ ಶ್ರವಣ ಪಠಣಗಳು ಸಕಲ ವಾಂಛಿತಗಳನ್ನು ಪೂರ್ಣಗೊಳಿಸುವವು. ಶಿವನ ಕಥೆಯನ್ನು ಕೇಳುವವನು ಮನುಷ್ಯನಾಗಿರದೆ ಅವನು ಸಾಕ್ಷಾತ್ ರುದ್ರನೇ ಆಗಿರುವನೆಂದು ತಿಳಿಯಬೇಕು. ಕಲ್ಯಾಣ ಬಯಸುವವನು ಶಿವ ಕಥೆಯನ್ನು ಶ್ರವಣ ಮಾಡಬೇಕು. ಅಂದರೆ ಅವನು ಸಂಸಾರ ಉದ್ಧೃತವಾಗುವುದು. ಈ ಕಲಿಕಾಲದಲ್ಲಿ ಪುರಾಣ ಶ್ರವಣದಂಥ ಧರ್ಮ ಇನ್ನೊಂದು ಇರುವುದಿಲ್ಲ. ಶಿವಪುರಾಣ ಶಿವಕೀರ್ತನೆಗಳಿಂದ ಕಲ್ಪವೃಕ್ಷ ಸಮಾನವಾದ ಫಲ ಸಿಗುವುದು. ಯಾವುದರಿಂದಲೂ ಪ್ರಾಪ್ತವಾಗದ ಜ್ಞಾನವು ಪುರಾಣ ಶ್ರವಣದಿಂದ ಆಗುವುದು. ಧರ್ಮ ವೃದ್ಧಿಯಾಗುವುದು, ಪಾಪ ದೂರವಾಗುವುದು. ಮೋಕ್ಷ ಲಭ್ಯತೆಗೆ ಪುರಾಣ ಶ್ರವಣ ಅತ್ಯಗತ್ಯ. ಪುರಾಣ ಶ್ರವಣದಿಂದ ಯಜ್ಞದಾನ, ತೀರ್ಥಾಚರಣೆಗಳ ಫಲವು ನಿಶ್ಚಿತವಾಗಿ ದೊರಕುವುದು. ಇಪ್ಪತ್ತಾರು ಪುರಾಣಗಳಲ್ಲಿ ನಿಧಾನ ಒಂದನ್ನಾದರೂ ಶ್ರವಣ ಪಠಣ ಮಾಡುವುದು ಅವಶ್ಯಕ. ಆ ಮೂಲಕವಾಗಿ ಮುಕ್ತಿಯನ್ನು ಪಡೆಯಬಹುದು. ಈ ಸಂಸಾರದಲ್ಲಿ ಪುರಾಣಗಳ ಹೊರತು ಬೇಗ ಸುಖದಾಯಕ ಮಾರ್ಗಗಳೇ ಇರುವುದಿಲ್ಲ ಎಂಬುದಾಗಿ ಪುರಾಣದ ಮಹಿಮೆಯನ್ನು ತಿಳಿಸುತ್ತಾರೆ. ಆ ಬಳಿಕ ಈ ಸಂಸಾರದಲ್ಲಿ ಮಾನವನನ್ನು ಉದ್ಧರಿಸುವ ತಾರಕ ವಸ್ತುವೆಂದರೆ ದಾನವಾಗಿದೆ. ಬಂಗಾರ, ಆಕಳು, ಭೂಮಿ ಇವುಗಳ ದಾನವು ಬಹು ಪವಿತ್ರವಾದುದು. ದಾತಾರನು, ಯಾಚಕನು ಇವರಿಬ್ಬರು ದಾನದಿಂದ ಉದ್ಧೃತರಾಗುವರು. ಸುವರ್ಣಾದಿ ದಾನ ಕೊಡುವುದರಿಂದ ಮನುಷ್ಯನು ನಿಷ್ಪಾಪನಾಗುವನು. ಇದೇ ಪ್ರಕಾರ ವಿದ್ಯಾದಾನ, ತುಲಾದಾನಗಳು ಪ್ರಶಂಸನೀಯ. ಆದರೆ ಇವೆಲ್ಲ ದಾನಗಳು ಸರಸ್ವತಿಯನ್ನು ದಾನ ಕೊಡುವುದು ಹೆಚ್ಚಿನದ್ದಾಗಿರುವುದು. ಹಿಂಡಿದ ಆಕಳು, ಚಿತ್ತರಿಗೆ, ವಸ್ತ್ರ, ಪಾದರಕ್ಷೆ, ಅನ್ನ ಹಾಗೂ ಪಾನೀಯ ಪದಾರ್ಥ ಇವುಗಳನ್ನೆಲ್ಲ ಯಾಚಕರಿಗೆ ದಾನರೂಪವಾಗಿ ಕೊಡತಕ್ಕದ್ದು. ದಾತಾರನು ಸಂಕಲ್ಪದೊಂದಿಗೆ ದಾನ ನೀಡತಕ್ಕದ್ದು. ದಾತಾರನು ಸಂಕಲ್ಪದೊಂದಿಗೆ ದಾನ ನೀಡತಕ್ಕದ್ದು. ಬಂಗಾರ, ಎಳ್ಳು, ಕನ್ಯೆ, ದಾಸಿ, ಆನೆ, ಗೃಹ, ರಥ, ರತ್ನ ಹಾಗೂ ಕಪಿಲೆ ಈ ಹತ್ತು ವಸ್ತುಗಳ ದಾನವು ಮಹಾದಾನ ಎನಿಸುವುದು. ಸುವರ್ಣ ದಾನ ನೀಡಿದ ಮಾನವನು ಎಲ್ಲವನ್ನೂ ಪಡೆಯುವನು. ಭೂದಾನ ಕೊಡುವುದರಿಂದ ಮನೋರಥಗಳೆಲ್ಲ ಈಡೇರುವುದು. ಬನದಾನವು ಶ್ರೇಷ್ಠವಾದುದು. ಸವತ್ಸ ಗೋವಿನ ದಾನ ಕೊಡುವುದರಿಂದ ಆ ಮಾನವನಿಗೆ ಪರಲೋಕ ಇಹಲೋಕಗಳ ಕಾಮನೆಗಳೆಲ್ಲ ಪೂರ್ಣವಾಗುವು. ಅದೇ ಪ್ರಕಾರ ತುಲಾದಾನವು ಕಲ್ಯಾಣವನ್ನುಂಟು ಮಾಡುವುದು. ತುಲಾದಾನದಿಂದ ಮನುಷ್ಯವಧೆ ಹಾಗೂ ಬಂಧನಗಳ ಸಂಬಂಧದಿಂದ ಉಂಟಾದ ಪಾಪಗಳು ಹರಿದು ಹೋಗುವವು. ಶಿವನು ತುಲಾಪುರುಷನಾಗಿರುವುದರಿಂದ ಅವನು ತುಲಾಭಾರದಿಂದ ದಾನ ಮಾಡುವವರ ಪಾಪಗಳನ್ನು ದೂರ ಮಾಡಿ ದುಃಖ ನೀಗಿಸುವನು. ತುಲಾಭಾರದ ದ್ರವ್ಯವನ್ನು ಬ್ರಾಹ್ಮಣರಿಗೆ ದಾನವಾಗಿ ಅರ್ಪಿಸತಕ್ಕದ್ದು. ಒಬ್ಬನಿಗೆ ಕೊಡದೆ ಹಲವರಿಗೆ ಕೊಡಬೇಕು. ಈ ಪ್ರಕಾರ ತುಲಾದಾನ ಮಾಡುವವನು ನಿಷ್ಪಾಪನಾಗಿ ಸ್ವರ್ಗಲೋಕದಲ್ಲಿ ವಾಸವಾಗುವನು ಎಂಬುದಾಗಿ ಸನತ್ಕುಮಾರರು ನರಕದ ಹಾಗೂ ಯಮದೂತರ ಅದೇ ರೀತಿ ಸ್ವರ್ಗವನ್ನು ಸೇರಲು ಬೇಕಾದಂತಹ ಪುರಾಣ, ದಾನ, ತಪಸ್ಸಿನ ಮಹಿಮೆಯನ್ನು ವ್ಯಾಸರಿಗೆ ವಿವರಿಸುತ್ತಾರೆ. ನಮಸ್ಕಾರ. ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.